ದಕ್ಷಿಣ ಕನ್ನಡ ಜಿಲ್ಲೆಗೆ ಸಿಗದ ನಿಗಮ ಮಂಡಳಿ ಸ್ಥಾನಮಾನ. ವೇಣುಗೋಪಾಲ್ ಪಟ್ಟಿಯಲ್ಲಿದ್ದ ಹೆಸರನ್ನು ಕೂಡ ಕೈಬಿಟ್ರ ಸಿಎಂ. ಸ್ಪೀಕರ್ ಯುಟಿ ಖಾದರ್ ಆಪ್ತೆಗೆ ಕೈ ತಪ್ಪಿದ ನಿಗಮ ಮಂಡಳಿ ಸ್ಥಾನ. ವೇಣುಗೋಪಾಲ್ ಪಟ್ಟಿಯಲ್ಲಿದ್ದ ಖಾದರ್ ಆಪ್ತೆ ಮಮತಾ ಗಟ್ಟಿ ಹೆಸರು. ಮಂಗಳೂರಿನ ಉಲ್ಲಾಳ ವಲಯದ ಕಾಂಗ್ರೆಸ್ ನಾಯಕಿ ಮಮತಾ, ವೇಣುಗೋಪಾಲ್ ಫೈನಲ್ ಮಾಡಿದ್ದಂತಹ ಪಟ್ಟಿಯಲ್ಲಿ ಮಮತಾ ಹೆಸರಿತ್ತು. ಆದ್ರೆ ಆ ಹೆಸರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈಬಿಟ್ರ. ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಗೆ ನಿಗಮ ಮಂಡಳಿ ಸ್ಥಾನಮಾನ ಒಂದು ಸಿಕ್ಕಿಲ್ಲ. ನಿಗಮ ಮಂಡಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವು ಆಕಾಂಕ್ಷಿಗಳಿದ್ರು. ಯುಟಿ ಖಾದರ್ ಅವರ ಆಪ್ತೆ ಮಮತಾಗೆ ಸ್ಥಾನ ಸಿಗೋ ನಿರೀಕ್ಷೆ ಇತ್ತು. ನಿಗಮ ಮಂಡಳಿ ಹಂಚಿಕೆಯಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಭಾರಿ ನಿರಾಸೆಯಾಗಿದೆ ಈ ಮೂಲಕ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ನಿಗಮ ಮಂಡಳಿಗಳ ಪಟ್ಟಿ ಫೈನಲ್ ಆಗಿದೆ, ಶಾಸಕರ ಲಿಸ್ಟ್. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕೂಡ ಸ್ಥಾನಮಾನ ಸಿಕ್ಕಿಲ್ಲ. ಇದ್ರ ಬಗ್ಗೆ ಬಹಳಷ್ಟು ಈಗ ಅಪಸ್ವರ ಕೇಳ ಬರ್ತಾ ಇದೆ.
ಆ ಶ್ವೇತಾ, ಹೌದು. ಯಾಕಂದ್ರೆ ಕಾಂಗ್ರೆಸ್ ಪಾಲಯದಲ್ಲಿ ಅತಿ ಹೆಚ್ಚು ಕಡಿಮೆ ಸೀಟುಗಳು, ಅಂದ್ರೆ ಕರಾವಳಿ ಭಾಗದಲ್ಲಿ ಕಾಂಗ್ರೆಸ್ಗೆ ಅಷ್ಟು ಬಲ ಇಲ್ಲ. ಆದ್ರೂ ಕೂಡ ಎರಡು ಜನ ಇಲ್ಲಿ ಶಾಸಕರಾಗಿ, ಎಂಟು ಕ್ಷೇತ್ರಗಳಲ್ಲಿ ಎರಡು ಜನ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಆದ್ರೆ ಕಳೆದ ಬಾರಿ ಅಧಿಕಾರ ಸರ್ಕಾರ ಬಂದಾಗ್ಲೇ ಇಲ್ಲಿ ಯು ಟಿ ಖಾದರ್ ಅವರನ್ನ ಸಚಿವ ಸ್ಥಾನ ಕೊಡಬೇಕು ಅನ್ನುವಂತ ಆಗ್ರಹಗಳಿತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ಯು ಟಿ ಖಾದರ್ ಅವರಿಗೆ ಸ್ಪೀಕರ್ ಸ್ಥಾನ ಸಿಕ್ಕಿತು. ಆದ್ರೆ ಈಗ ಉಳಿದಿರುವಂತದ್ದು ಏಕೈಕ ಆ ಕಾಂಗ್ರೆಸ್ ಶಾಸಕ ಅಂತ ಅನಿಸ್ಕೊಂಡಿರುವಂತದ್ದು ಪುತ್ತೂರಿನ ಅಶೋಕ್ ರೈ ಒಬ್ರೆ. ಹಾಗಾಗಿ ಅಶೋಕ್ ರೈ ಅವರಿಗೆ ಏನಾದ್ರೂ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನಗಳು ಸಿಗುತ್ತಾ ಅನ್ನುವಂತ ನಿರೀಕ್ಷೆಗಳಿತ್ತು. ಅದರ ಜೊತೆಗೆ ಇಲ್ಲಿ ಇಬ್ಬರು ಎಂ ಎಲ್ ಸಿಗಳಿದ್ದಾರೆ, ಮಂಜುನಾಥ್ ಭಂಡಾರಿ ಮತ್ತು ಹರೀಶ್ ಕುಮಾರ್. ಆ ಇಬ್ಬರಿಗೂ ಕೂಡ ಆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನಗಳು ಸಿಗುತ್ತಾ ಅನ್ನುವಂತ ನಿರೀಕ್ಷೆಗಳಿತ್ತು. ಆದ್ರೆ ಅದೆಲ್ಲವೂ ಕೂಡ ಆ ಯಾವುದು ಕೂಡ ಸಿಕ್ಕಿಲ್ಲ, ಅದೆಲ್ಲವೂ ಕೂಡ ನಿರೀಕ್ಷೆಗಳು ಹುಸಿಯಾಗಿದೆ. ಅದರ ಜೊತೆಗೆ ಆ ತೀರಾ ಇತ್ತೀಚೆಗಷ್ಟೇ ವೇಣುಗೋಪಾಲ್ ಒಂದು ಪಟ್ಟಿಯನ್ನ ಫೈನಲ್ ಮಾಡ್ತಾರೆ. ಅದರಲ್ಲಿ ಒಟ್ಟು ಮೂವತ್ತ ಒಂಬತ್ತು ಜನರ ಹೆಸರು ಆ ಒಂದು ಆ ಪಟ್ಟಿಯಲ್ಲಿತ್ತು. ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯು ಟಿ ಖಾದರ್ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಮತ್ತು ಉಳ್ಳಾಳ ಭಾಗ ಮತ್ತು ಕೆಪಿಸಿಸಿಯಲ್ಲೂ ಕೂಡ ಆ ಸ್ಥಾನಮಾನಗಳಲ್ಲಿ ಹೊಂದಿರುವಂತಹ ಒಬ್ಬ ಮಹಿಳೆಯ ಮಹಿಳೆ ಆಗಿರ್ತಕ್ಕಂಥ ಅಶೋಕ್ ಆ ಆ ಮಮತಾ ಗಟ್ಟಿ ಅವರಿಗೆ ಸ್ಥಾನಮಾನಗಳು ಸಿಗುವ ನಿರೀಕ್ಷೆಗಳಿತ್ತು. ಮೂವತ್ತೊಂಬತ್ತು ಜನರ ಪಟ್ಟಿಯಲ್ಲಿ ಮಮತಾ ಗಟ್ಟಿ ಅವರ ಹೆಸರು ಕೂಡ ಸೇರಿತ್ತು. ಹಾಗಾಗಿ ಅವರು ಈ ಬಾರಿ ಮಂಡಳಿಯಲ್ಲಿ ಯಾವ್ದಾದ್ರು ಸ್ಥಾನಮಾನಗಳನ್ನ ಪಡಿತಾರೆ ಅನ್ನುವಂತ ನಿರೀಕ್ಷೆಗಳಿತ್ತು. ಆದ್ರೆ ಆ ಒಂದು ಪಟ್ಟಿಗೆ ಬ್ರೇಕ್ ಹಾಕಿ ಸಿದ್ದರಾಮಯ್ಯನವರು ಹೊಸ ಒಂದು ಪಟ್ಟಿಗೆ ಆ ಅಂತಿಮವಾದ ಮುದ್ರೆಯನ್ನು ಒತ್ತಿರುವಂತಹ ಕಾರಣದಿಂದಾಗಿ ಸದ್ಯಕ್ಕೆ ಅವ ಅವರ ಹೆಸರುಗಳು ಹೆಸರು ಕೂಡ ಹೊರಗಡೆ ಹೋಗಿದೆ. ಬಹುತೇಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಮಮತಾ ಗಟ್ಟಿ ಒಬ್ಬರೇ ಅಲ್ಲ, Ashok Rai M L C ಆಗಿರತಕ್ಕಂಥ ಏನು ಹರೀಶ್ ಕುಮಾರ್, ಮಂಜುನಾಥ್ ಭಂಡಾರಿ ಅಷ್ಟೇ ಅಲ್ಲ, ಅದರ ಹೊರತಾಗಿಯೂ ಕೂಡ ಕರಾವಳಿಯ ಅನೇಕ ನಾಯಕರುಗಳು ಮತ್ತು ಸ್ಥಳೀಯ ಮುಖಂಡರುಗಳು, ಅದರ ಜೊತೆಗೆ ಕಾರ್ಯಕರ್ತರುಗಳು ಕೂಡ ನಿಗಮ ಮಂಡಳಿಯ ಸ್ಥಾನಮಾನದ ನಿರೀಕ್ಷೆಯಲ್ಲಿದ್ರು. ಆದ್ರೆ ಈ ಒಂದು ಪಟ್ಟಿ ರಿಲೀಸ್ ಆಗ್ತಲೇ ಕರಾವಳಿಗೆ ಬಹಳ ದೊಡ್ಡ ಮಟ್ಟದ ನಿರಾಸೆ ಆಗಿದೆ. ಯಾವ ಹೆಸರುಗಳು ಕೂಡ ಈ ಒಂದು ನಿಗಮ ಮಂಡಳಿಯ ಪಟ್ಟಿಯಲ್ಲಿ ಇರ್ಲಿಲ್ಲ. ಅಟ್ಲೀಸ್ಟ್ ಅವರೇನಾದ್ರೂ ಶಾಸಕರನ್ನ ಅಥವಾ ಪರಿಷತ್ ಸದಸ್ಯರನ್ನಾದ್ರೂ ಈ ಒಂದು ಗಣನೆಗೆ ತೆಗೆದುಕೊಳ್ತಾರ ಅಂದ್ರೆ ಇಬ್ಬರು ಪರಿಷತ್ ಸದಸ್ಯರು ಕೂಡ ಈ ಒಂದು ಲಿಸ್ಟ್ ನಲ್ಲಿ ಇಲ್ಲ, ಹಾಲಿ ಶಾಸಕರು ಕೂಡ ಲಿಸ್ಟ್ ನಲ್ಲಿ ಇಲ್ಲ. ಒಟ್ಟು ಕರಾವಳಿಯಲ್ಲಿ ಕಾಂಗ್ರೆಸ್ನ ಬಲ ಕ್ಷೀಣಿಸ್ತಾ ಇದೆ. ಆ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿಯಾಗಿ ಇಲ್ಲಿ ತಯಾರಿಗಳನ್ನು ನಡೆಸ್ತಾ ಇರುವಂತಹ ಹೊತ್ತಿನಲ್ಲೇ ನಿಗಮ ಮಂಡಳಿ ಸ್ಥಾನಮಾನಗಳನ್ನ ಕೊಟ್ಟು ಮತ್ತಷ್ಟು ಬಲವರ್ಧನೆ ಮಾಡುವಂತ ಪ್ರಯತ್ನಗಳಾಗಬೇಕು ಅನ್ನುವಂತ ನಿರೀಕ್ಷೆಗಳು ಈ ಭಾಗಕ್ಕಿತ್ತು. ಆದ್ರೆ ಆ ಒಂದು ನಿರೀಕ್ಷೆ ಕೂಡ
ಯಾಕೆ ಪ್ರತಿ ಬಾರಿ ಮಿಸ್ ಆಗ್ತಾ ಇದೆ ಭರತ್ರಾಜ್? ಈಗ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ರು, ಆಗ ಸಚಿವ ಸ್ಥಾನ ಕೂಡ ಸಿಕ್ಕಿಲ್ಲ. ಖಾದರ್ ಅವರಿಗೆ ಸ್ಪೀಕರ್ ಸ್ಥಾನ ಸಿಕ್ಕಿದೆ ಅಷ್ಟೇ. ಈಗ ನಿಗಮ ಮಂಡಳಿ ಸ್ಥಾನಮಾನ ಆದ್ರೂ ಸಿಗತ್ತಾ ಅಂತ ನಿರೀಕ್ಷೆ ಮಾಡ್ತಾ ಇದ್ರು, ಅದು ಕೂಡ ಇಲ್ಲ. ಯಾಕೆ ಪದೇ ಪದೇ ದಕ್ಷಿಣ ಕನ್ನಡ ಭಾಗಕ್ಕೆ ಕಾಂಗ್ರೆಸ್ನಿಂದ ಈ ರೀತಿಯಾದಂಥದ್ದು ಆಗ್ತಾ ಇದೆ? ಆ ಆ ಭಾಗದ ಕಾಂಗ್ರೆಸ್ ವಲಯದಲ್ಲಿ ಇದು ಯಾವ ರೀತಿ ಬಿಂಬಿತ ಆಗ್ತಾ ಇದೆ?
ಆ ಶ್ವೇತಾ, ನಿಜಕ್ಕೂ ಕೂಡ ಯಾಕಂದ್ರೆ ಕರಾವಳಿ ಭಾಗ ಈಗಾಗಲೇ ಬಿಜೆಪಿ ಭದ್ರತೆ ಭದ್ರಕೋಟೆ ಅಂತಾನೆ ಗುರುತಿಸಿಕೊಂಡಿದೆ. ಕಳೆದ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಏಳರಲ್ಲಿ ಆ ಎಂಟು ಸ್ಥಾನಗಳಲ್ಲಿ ಆರನ್ನ ಬಿಜೆಪಿ ಆ ಗೆದ್ದಿರುವಂತದ್ದು. ಪುತ್ತೂರಿನಲ್ಲಿ ಒಂದು ಬಂಡಾಯದ ಕಾರಣಕ್ಕೆ ಅಲ್ಲಿ ಕಾಂಗ್ರೆಸ್ ಗೆದ್ದಿರುವಂತದ್ದು. ಹಾಗಾಗಿ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಷ್ಟೇ, ಲೋಕಸಭಾ ಚುನಾವಣೆಯಲ್ಲೂ ಕಂಟಿನ್ಯೂಸ್ ಆಗಿ ಇಲ್ಲಿ ಬಿಜೆಪಿ ಗೆದ್ದುಕೊಂಡು ಬರ್ತಾ ಇದೆ. ಹಾಗಾಗಿ ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಬಲ ತುಂಬಾ ಕಡಿಮೆ ಇದೆ ಅನ್ನುವಂಥದ್ದು ಕಳೆದ ಆ, ಸಾಕಷ್ಟು ವರ್ಷಗಳಿಂದ ಇಲ್ಲಿ ಆ ಸಾಕ್ಷಿ ಸಾಕ್ಷಿ ಆಗ್ತಾನೆ ಇದೆ. ಯಾವುದೇ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಗೆಲುವು ಕಂಡು ಬರ್ತಾ ಇಲ್ಲ. ಹಾಗಾಗಿ ಈ ಬಾರಿ ಲೋಕಸಭೆಗೆ ಅಲ್ಲಿ ತಯಾರಿಗಳಾಗ್ತಾ ಇದೆ. ಇನ್ನೊಂದು ಇನ್ನೊಂದು ಕಡೆಯಲ್ಲಿ ಏನಂದ್ರೆ ಇಲ್ಲಿ ಆ ಕಳೆದ ಈ ಇದೇ ಇತ್ತೀಚೆಗಷ್ಟೇ ಡಿ ಕೆ ಶಿವಕುಮಾರ್ ಅವರು ಮಂಗಳೂರಿಗೆ ಬಂದಂತ ಸಂದರ್ಭದಲ್ಲೂ ಕೂಡ ಇಲ್ಲಿನ ನಾಯಕರಿಗೆ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ರು, ಸ್ಥಾನಮಾನಗಳ ಜೊತೆ ಜೊತೆಗೆ ಅದನ್ನ ಕೇಳೋದ್ರ ಜೊತೆ ಜೊತೆಗೆ ಪಕ್ಷದ ಬಲವರ್ಧನೆಗಾಗಿ ನೀವು ಕೆಲಸ ಮಾಡಬೇಕು, ಪಕ್ಷವನ್ನ ಈ ಭಾಗದಲ್ಲಿ ಗಟ್ಟಿ ಮಾಡುವಂತ ಕೆಲಸಗಳನ್ನ ಮಾಡಬೇಕು ಅನ್ನುವಂಥದ್ದು ಒಂದು ರೀತಿಯಲ್ಲಿ ಟಾಸ್ಕ್ ಗಳನ್ನ ಕೊಟ್ಟ ರೀತಿಯಲ್ಲಿ ಟಾಸ್ಕ್ ಗಳನ್ನ ಕೊಟ್ಟು ಹೋಗಿದ್ದಾರೆ.
Okay,
ಆದ್ರೆ ನಿಗಮ ಮಂಡಳಿ ಹಂಚಿಕೆಯಲ್ಲಿ ಎಲ್ಲೋ ಒಂದು ಕಡೆ ಈ ಭಾಗಕ್ಕೆ ದೊಡ್ಡ ಮಟ್ಟದ ನಿರಾಸೆ ಆಗಿದೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ಕಾಣುವಂಥದ್ದು Shweta.
yes Bharatraj, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.